ಮಕ್ಕಳಿಗೆ ಕಾಡುವಂತಹ ಅಲರ್ಜಿ ಮತ್ತು ನೆಗಡಿ.
ನೆಗಡಿ ಆದಾಗ ಮೂಗಿಂದ ಹೋಗೋದು ಅದು ಒಳ್ಳೆಯ ಲಕ್ಷಣ. ಈ ಸೀನ್ ಬರೋದು ನಮಗೆ ಅಥವಾ ಮಕ್ಕಳಿಗೆ ಎಲ್ಲರಿಗೂ ಭಗವಂತ ಕೊಟ್ಟಿರುವಂಥ ಗಿಫ್ಟು. ನಮ್ಮ ಶರೀರದ ಇಮ್ಯುನಿಟಿ ಕಡಿಮೆ ಆದಾಗ ಸಹಿತ ಆ ಒಂದು ಸೀಕ್ರೇಷನ್ಗಳು ಕಂಟಿನ್ಯೂಸ್ ಆಗಿ ಬರೋ ಕಾರಣ ಇರುತ್ತೆ.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ನಾಡಿನ ಖ್ಯಾತ ಹೋಮಿಯೋಪತಿ ವೈದ್ಯರಾಗಿರುವಂತಹ ಡಾಕ್ಟರ್ ಶ್ರೀಪಾದ್ ಹೆಗಡೆ ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಸರ್, ನಾವು ಕಳೆದ ಸಂಚಿಕೆಯಲ್ಲಿ ಮಕ್ಕಳ ಇಮ್ಯುನಿಟಿ ಸಿಸ್ಟಮ್ ಬಗ್ಗೆ ಹಾಗೂ ಅವರಿಗೆ ಗಂಟ್ಲು ನೋವಾಗೋದ್ರ ಬಗ್ಗೆ ಮಾತನಾಡಿದ್ವಿ. ಸೊ ಈಗ ಮಕ್ಕಳಿಗೆ ಕಾಡುವಂತಹ ಅಲರ್ಜಿ ಮತ್ತು ನೆಗಡಿ. ಅಲರ್ಜಿ ಅಂದರೆ ಏನು, ಸ್ಕಿನ್ ಅಲರ್ಜಿ ಇರ್ಬೋದು ಅಥವಾ ಫುಡ್ ಇನ್ಫೆಕ್ಷನ್ ಆಗಿ ಅಲರ್ಜಿ ಆಗುವಂಥದ್ದು ಇರ್ಬೋದು. ಈ ಥರ ಸಾಕಷ್ಟು ಅಲರ್ಜಿಯಲ್ಲೂ ಹಲವು ವಿಧಗಳಿದೆ. ಯಾಕಾಗಿ ಈ ಅಲರ್ಜಿಗಳು ಆಗುತ್ತೆ, ಹಾಗೆ ಏನೋ ಏನು ಡೈಜೆಷನ್ ಸರಿ ಆಗಿಲ್ಲ ಅಂದರೂ ಮಕ್ಕಳಿಗೆ ನೆಗಡಿ ಆಗುತ್ತೆ, ಈ ಥರದ್ದೆಲ್ಲ ಒಂದಿಷ್ಟು ಸಮಸ್ಯೆಗಳಿರುತ್ತೆ. ಇದ್ರ ಬಗ್ಗೆ ಒಂದಿಷ್ಟು ಚರ್ಚೆ ಮಾಡೋದಾದರೆ.
ವೀಕ್ಷಕರಲ್ಲೂ ಬಹುಶಃ ಈ ಪ್ರಶ್ನೆ ಇರ್ಬೋದು, ಈ ಮಕ್ಕಳಲ್ಲಿ ಯಾವಾಗಲೂ ಮೂಗು ಹರಿತಾನೆ ಇರುತ್ತಲ್ವಾ, ಏನು ಮಾಡೋದು ಅಂತ.
ಓಕೆ,
ಯಾಕೆಂದರೆ ಈ ನೆಗಡಿ ಮುಗಿಯೋದೇ ಇಲ್ಲ. ನಮ್ಮಲ್ಲಿ ಹಳೆಯ ಗಾದೆ ಇದೆಯಲ್ವಾ, ಮೂಗಿರೋವರೆಗೂ ನೆಗಡಿ ಇದ್ದೇ ಇರುತ್ತೆ ಅಂತ.
ಹೌದೌದು.
ಹಾಗಾಗಿ ನಾನು ಹೇಳೋದಾದರೆ ಒಂದು ಮೇಡಮ್, ಮಕ್ಕಳಿಗೆ ಈ ಮೂಗಲ್ಲಿ ಹರಿತದಲ್ವ, ಹರಿಯೋದು ಒಳ್ಳೆಯದು.
ಹಾಂ, ಹ್ಞೂ ಹ್ಞೂ ಶೀತ ಬರೋದು.
ಮೂಗಲ್ಲಿ ಹರಿಯೋದು ಅಂದರೆ ಮೂಗಿನಿಂದ ಡಿಸ್ಚಾರ್ಜ್ ಬರುವಂಥದ್ದು, ಶೀತ ಆಗಿ ಹರಿತದೆ.
ಹ್ಞೂ
ಇದು ಹರಿಯೋದು ಬಂದಾಯಿತು ಅಂದರೆ, ಅದು ಸ್ಟಾಪ್ ಆಯಿತು ಅಂತಂದರೆ ಆ ಸೀಕ್ರೇಷನ್ಸ್ ಎಲ್ಲ ಒಳಗಡೆ ಹೋಗುತ್ತೆ ಲಂಗ್ಸಿಗೆ, ಲಂಗ್ಸ್ ಇನ್ಫೆಕ್ಷನ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ.
ಹೆಚ್ಚಿನ ಜನಕ್ಕೆ ಅದು ಗೊತ್ತಿಲ್ಲ, ಇಲ್ಲೇನೋ ಮಾಡಿಬಿಟ್ಟು ಬಂದ್ ಮಾಡೋಕ್ಕೆ ನೋಡ್ತಾರೆ, ಮಗು ಚೆನ್ನಾಗಿ ಕಾಣಬೇಕು ಅಂತ.
ಹ್ಞೂ ಹ್ಞೂ
ಅದು ಮುಖ್ಯ ಆಗಲ್ಲ.
ಹ್ಞೂ
ನೆಗಡಿ ಆದಾಗ ಮೂಗಿಂದ ಹೋಗೋದು ಅದು ಒಳ್ಳೆಯ ಲಕ್ಷಣ.
ಹ್ಞೂ ಹ್ಞೂ
ಅದರಿಂದಾಗಿ ಏನಾಗುತ್ತೆ, ಮಕ್ಕಳ ಏನು ಒಳಗಡೆ ಯಾವುದು ಸೇರ್ಕೋಬಾರ್ದು ಅದನ್ನು ಹೊರಗೆ ತಳ್ಳೋ ಪ್ರಯತ್ನ ಮಾಡ್ತಾ ಇರುತ್ತೆ ಶರೀರ.
ಮಾಡ್ತಾ ಇದ್ದು.
ಅದಕ್ಕಾಗಿ ಮೂಗಲ್ಲಿ ಹರಿಯುವಂಥದ್ದು. ಈಗ ನೀವು ಹೇಳಿದ್ರಿ ಮಗುಗೆ ಅದು ಅಲರ್ಜಿಯಿಂದನೂ ಆಗ್ಬೋದು ಈ ನೆಗಡಿ, ಅಥವಾ ಯಾವುದಾದ್ರೂ ಇನ್ಫೆಕ್ಷನ್ ಆದರೂ ಆಗ್ಬೋದು.
ಹ್ಞೂ ಹ್ಞೂ
ನಾವು ರೈನೈಟಿಸ್ ಅಂತೀವಿ.
ಹ್ಞೂ ಹ್ಞೂ
ರೈನೈಟಿಸಲ್ಲಿ ಇದು ವೈರಲ್ ಇನ್ಫೆಕ್ಷನ್ ಇರ್ಬೋದು, ಬ್ಯಾಕ್ಟೀರಿಯಾ ಇರ್ಬೋದು, ಅಥವಾ ಯಾವುದೊಂದು ಧೂಳಿಗೆ ಅಥವಾ ಇನ್ನೊಂದು ಯಾವುದೋ ಒಂದು ಹೊಗೆಗೆ ಅವರು ಎಕ್ಸ್ಪೋಸ್ ಆದಾಗ ಅದಕ್ಕೆ ಚರ್ಕೊಂಡಾಗ ಮೂಗಲ್ಲಿ ನೀರು ಬರೋದು, ಸೀನ್ ಬರುವಂಥದ್ದು, ಮತ್ತು ಮೂಗು ಕಟ್ಕೊಳ್ಳುವಂಥದ್ದು, ಇದು ಸಾಧಾರಣವಾಗಿ ಹೆಚ್ಚಿನ ಮಕ್ಕಳಲ್ಲಿ ಕಾಣಿಸುವಂಥದ್ದು.
ಹ್ಞೂ ಹ್ಞೂ
ಈ ಅಲರ್ಜಿಯನ್ನು ಅದಷ್ಟಕ್ಕೆ ಸೀಮಿತಗೊಳಿಸಿ ಮಾತಾಡ್ತೀನಿ ನಾನು.
ಹ್ಞೂ ಹ್ಞೂ
ಅಂದರೆ ಮೂಗಿಗೆ ಸಂಬಂಧಪಟ್ಟಷ್ಟೇ. ಯಾಕೆಂದರೆ ಚರ್ಮಕ್ಕೆ ಬರೋದು ಅಲರ್ಜಿಗಳು ಬೇರೆ ಬೇರೆ ಇರುತ್ತೆ, ಅಥವಾ ನೀವು ಹೇಳಿದ್ರಲ್ಲ ಆಹಾರದಿಂದ ಆಗ ಆಗುವಂಥ ಅಲರ್ಜಿಗಳು ಬೇರೆ ಬೇರೆ ಇರುತ್ತೆ.
ಹ್ಞೂ ಬೇರೆ. ಹ್ಞೂ
ಆದರೆ ಈ ಮೂಗಿಗೆ ಸಂಬಂಧಪಟ್ಟು ನಾವು ಹೇಳೋದಾದರೆ ಅಲರ್ಜಿಕ್ಕು ಅಪ್ಪರ್ ರೆಸ್ಪಿರೇಟರಿ ಇನ್ಫೆಕ್ಷನ್ ಅಂತ ಅವಾಗ ಹೇಳಿದ್ನಲ್ಲ, ಅವರುಗಳಿಗೆ, ಮಕ್ಕಳಿಗೆ ಅಥವಾ ದೊಡ್ಡವರಿಗೆ ಯಾರಿಗಾದ್ರೂ ಒಂದು ಸ್ವಲ್ಪ ಧೂಳು, ಅದು ಈಗ ನಗರಗಳಲ್ಲಿ, ದೊಡ್ಡ ದೊಡ್ಡ ನಗರಗಳಲ್ಲಿ ಪೊಲ್ಯೂಷನ್ ತುಂಬ ಜಾಸ್ತಿ ಇದೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ನೋಡಿದಾಗೆ ಅದು ಏರ್ ಪೊಲ್ಯೂಷನ್ ಇರ್ಬೋದು, ಅಥವಾ ವಾಟರ್ ಪೊಲ್ಯೂಷನ್ ಇರ್ಬೋದು, ಅಥವಾ ಇನ್ನೊಂದೇನೋ ಸ್ಮೋಕು, ಹೊಗೆ, ಎಲ್ಲ ಒಟ್ಟಾರೆ ರೀತಿಯಲ್ಲಿ ನಾವು ಹೇಳೋದಾದರೆ ಪೊಲ್ಯೂಷನ್ಗಳಿದೆ.
ಹೌದು.
ಈ ಪೊಲ್ಯೂಷನ್ಗಳಲ್ಲಿ ಯಾವುದೇ ಮೂಗಿಗೆ ಇನ್ಹೇಲೇಷನ್ ಅದು, ಯಾಕೆಂದರೆ ಈ ಮೂಗು ಅನ್ನೋದು ನಮ್ಮ ಶರೀರದ ನಾವು ಉಸಿರಾಡಿಸುವಂಥ ದ್ವಾರ ಅದು.
ಹೌದು.
ಈ ದ್ವಾರದಲ್ಲಿ ಯಾವುದೇ ಬಂದ್ರೂ ಅದು ತಡೆ ಹಿಡಿದು ನಮ್ಮ ಬಾಡಿಯ ಅನ್ನು ರಕ್ಷಿಸುವಂಥ ಕೆಲಸ ಮಾಡುವಂಥದ್ದು. ಹಾಗಾಗಿ ಅದು ಒಳಗಡೆ ಒಂದು ಮೈಕ್ರೋ ಇವನ್ ಕಣ, ನಾನು ಹೇಳೋದಾದರೆ ಡಸ್ಟ್ ಪಾರ್ಟಿಕಲ್ ಮೈಕ್ರೋ ಲೆವೆಲಲ್ಲಿ ಇದ್ದ ಸಹಿತ ಹೋಯಿತು ಅಂದರೆ ಅವರಿಗೆ ಇರಿಟೇಷನ್ ಶುರುವಾಗುತ್ತೆ, ಮೂಗು ತಿಕ್ಕೊಳ್ಳೋಕೆ ಶುರು ಮಾಡ್ತಾರೆ, ಮೂಗಲ್ಲಿ ಹರಿಯೋಕ್ಕೆ ಶುರುವಾಗುತ್ತೆ, ಸೀನ್ ಬರೋಕ್ಕೆ ಶುರುವಾಗುತ್ತೆ.
ಹ್ಮ್ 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 ಹ್ಮ್
ಈ ಸೀನ್ ಬರೋದು ನಮಗೆ ಅಥವಾ ಮಕ್ಕಳಿಗೆ ಎಲ್ಲರಿಗೂ ಭಗವಂತ ಕೊಟ್ಟಿರುವಂಥ ಗಿಫ್ಟು.
ಹ್ಮ್
ಸೀನ್ ಬರೋದು ಉದ್ದೇಶ ಏನು ಅಂತಂದರೆ, ಈ ಒಳಗಡೆ ಯಾವುದೇ ರೀತಿಯಾದಂಥ ಡಸ್ಟು, ಪಾರ್ಟಿಕಲ್ಸು, ಫಾರಿನ್ ಪಾರ್ಟಿಕಲ್ಸು ಸೇರಿಕೊಂಡ್ರೆ ಅದು ಹೊರಗೆ ಬರೋವರೆಗೂ ಅದು ಬಿಡಲ್ಲ.
ಹ್ಮ್
ಹಾಗಾಗಿ ಸೀನ್ ಬರುವಂಥದ್ದು. ಇದು ಶರೀರ ಅದನ್ನು ಹೊರಗಡೆ ತಳ್ಳೋಕೆ ಪ್ರಯತ್ನ ಮಾಡ್ತದೆ. ಯಾವುದೇ ಫಾರಿನ್ ಬಾಡಿನ ಶರೀರ ಒಪ್ಕೊಳ್ಳಲ್ಲ. ಇದು ಕೂಡ ಹಾಗೆ. ಅಲರ್ಜಿ ಅಂದರೆ ಅರ್ಥ ಅದೇನೆ. ಯಾಕೆಂದರೆ ನಮ್ಮ ಶರೀರಕ್ಕೆ ಯಾವುದು ಆಗೋದಿಲ್ವೋ ಅದೆಲ್ಲ ಅಲರ್ಜಿಗಳು. ಇದು ಯಾವುದೋ ಒಂದು ಬ್ಯಾಡದೋದು ಸೇರಿಕೊಂಡಿರುತ್ತೆ, ಅದು ಅಲರ್ಜಿಯಾಗಿ ಇವರಿಗೆ ಮೂಗಲ್ಲಿ ಹರಿಯೋದು, ಸೀನ್ ಬರೋದು ಅಥವಾ ಮೂಗು ಕಟ್ಕೊಳ್ಳೋದು ಆಗೋದು.
ಹ್ಮ್
ಮೂಗು ಕಟ್ಕೊಳ್ಳೋದು ಯಾಕಾಗುತ್ತೆ? ಸೀನ್ ಬರೋದು ಹೇಳಿದ್ನಲ್ವ, ಅದ್ರಲ್ಲಿ ಕೂತ್ಕೊಂಡಾಗ ಇರಿಟೇಷನ್ ಆಗುತ್ತೆ, ಅದನ್ನು ಹೊರಗೆ ತಳ್ಳೋ ಪ್ರಯತ್ನಕ್ಕೆ ಸೀನ್ ಬರೋಕ್ಕೆ ಶುರುವಾಗುತ್ತೆ.
ಹ್ಮ್ ಸೀನ್ ಬರುತ್ತೆ.
ಅದು ಸೀನಲ್ಲಿ ಹೊರಗಡೆ ಹೋಗಲಿಲ್ಲ ಅಂದರೆ ಅಲ್ಲೇ ಇರುತ್ತೆ. ಅಲ್ಲೇ ಇದ್ದಾಗ ಆ ಮೂಗಿನ ಈ ಹೊರಳೆಗಳೇನಿದಾವಲ್ಲ ಅದು ಊತ ಬರುತ್ತೆ.
ಹ್ಮ್ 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 ಹ್ಮ್
ಇದು ಊದ್ಕೊಳ್ಳೋದ್ರಿಂದಾಗಿ ಮೂಗು ಕಟ್ಕೊಳ್ಳುತ್ತೆ, ನೋಸ್ ಬ್ಲಾಕ್ ಆಗೋದು ಈ ಕಾರಣದಿಂದಾಗಿ.
ಓಕೆ. ಹಾಂ ಹಾಂ ಹಾಂ
ಹೆಚ್ಚಿನ ಜನ ಕೆಲವರಿಗೆ ಮೂಗು ಕಟ್ಕೊಳ್ಳೋ ಕಾರಣ ಎಡಿನಾಯ್ಡ್ಸ್ ಅಂತ ಒಂದು ಗಡ್ಡೆಗಳಿರುತ್ತೆ. ಅವಾಗ ಹೇಳಿದ್ನಲ್ಲ, ಟಾನ್ಸಿಲ್ ಗಡ್ಡೆಗಳಿದ್ದಾಗೆ ಅದರಲ್ಲಿ ಲಿಂಫ್ ನೋಡ್ತಾರೆ, ಅದು ಊತ ಬರುತ್ತೆ.
ಹ್ಮ್ ಹ್ಮ್
ಇನ್ನು ಕೆಲವರಿಗೆ ಮೂಗಿನಲ್ಲಿ ಪಾಲಿಪ್ ಅಂತ ಹೇಳ್ತೀವಿ, ನೇಸಲ್ ಪಾಲಿಪ್ ಅಂತ, ಅಂದರೆ ಸಣ್ಣದಾಗಿ ದುರ್ಮಾಂಸ ಬೆಳೆಯುವಂಥದ್ದು.
ಹ್ಮ್
ಈ ದುರ್ಮಾಂಸಗಳು ಬೆಳೆದಾಗ ಸಹಿತ ಮೂಗು ಕಟ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಅಲರ್ಜಿಗೆ ಸೀಮಿತಪಟ್ಟಂತಾದರೆ ಈ ಅಲರ್ಜಿ ಕಡಿಮೆ ಆಯಿತು ಅಂತಂದರೆ ಆ ಒಂದು ಏನು ಸ್ವೆಲ್ಲಿಂಗ್, ಆ ಊತ ಇದೆಯಲ್ಲ, ಆ ಬಾವು ಬಂದಿರೋದು ಕಡಿಮೆ ಆದಾಗ ಮತ್ತೆ ಅವ್ರಿಗೆ ಆರಾಮಾಗಿ ಉಸಿರಾಡಿಸ್ತಾರೆ. ಈ ಉಸಿರಾಟದ ಪರಿಚಲನೆಗೆ ಅನುಕೂಲ ಆಗೋದಕ್ಕೆ ನಾವು ಏನು ಮಾಡ್ಬೋದು ಅನ್ನೋದನ್ನು ನೋಡಬೇಕು. ಅಂದರೆ ಮೂಗಿನಲ್ಲಿ ಹರಿಯೋದು, ಮೂಗು ಕಟ್ಕೊಳ್ಳೋದು, ಮತ್ತು ಸೀನ್ ಬರೋದು, ಹಾಗೆ ಮೂಗಿನಲ್ಲಿ ತುರಿಕೆ ಆಗುವಂಥದ್ದು, ಇದು ಸರ್ವೇ ಸಾಮಾನ್ಯ. ಇದರ ಜೊತೆಯಲ್ಲಿ ನಾನು ಹೇಳೋದಾದರೆ ಕಣ್ಣು ಉರಿ ಬರುವಂಥದ್ದು, ಅಥವಾ ಗಂಟಲು ಕೆರೆತ ಆಗುವಂಥದ್ದು, ಅಥವಾ ಕಿವಿನಲ್ಲಿ ತುರಿಕೆ ಆಗುವಂಥದ್ದು, ಇದು ಕೂಡ ಅದ್ರ ಜೊತೆ ಜೊತೆಯಲ್ಲೇ ಆಗ್ಬೋದು.
ಹ್ಮ್ ತುರ್ಕಿ ಆಗುತ್ತೆ, ಹೌದು.
ಇವೆಲ್ಲ ಒಂದೇ, ನಾನು ಹೇಳೋದಾದರೆ ಬ್ರದರ್ ಸಿಸ್ಟರ್ಸ್ ಥರ ಎಲ್ಲ ಆರ್ಗನ್ಗಳಿಗೆ ಎಟ್ ಎ ಟೈಮ್ ಅಟ್ಯಾಕ್ ಮಾಡುವಂಥದ್ದು.
ಹ್ಮ್
ಆದರೆ ಹೆಚ್ಚಿನ ಮಕ್ಕಳಿಗೆ ಮೊದಲು ತೊಂದರೆ ಆಗುವಂಥದ್ದು ಮೂಗಿಂದ.
ಹ್ಮ್
ಮೂಗಿಂದ ಹರಿಯೋಕ್ಕೆ ಶುರುವಾಯಿತು ಅಂತಂದರೆ ಆ ಮಗುಗೆ ನೆಗಡಿ ಶುರುವಾಯಿತು. ಹೆಚ್ಚಿನ ಮಕ್ಕಳಿಗೆ ವರ್ಷದಲ್ಲಿ ಎರಡು ಸರಿ ನೆಗಡಿ ಆಗುತ್ತೆ, ಆರಾರು ತಿಂಗಳು ಇರುತ್ತೆ ಅಂತ ಹೇಳಿದಾಗೆ, ಅಂದರೆ ಇಡೀ ವರ್ಷನೂ ಇದ್ದಾಗೆ ಅವ್ರು ಹೇಳ್ತಾರೆ.
ಹ್ಮ್
ಆದರೆ ಔಷಧಿ ಮಾಡಿದ್ರೆ ಅದನ್ನು ಸರಿ ಮಾಡ್ಬೋದು. ಅಂದರೆ ಈಗ ಹೆಚ್ಚಿನ ಜನ ಹೇಳೋದು ಹಾಗೆ, ಇಲ್ಲ ನೆಗಡಿ ಆಯಿತು ಅಂದರೆ ವರ್ಷಗಟ್ಟಲೆ ಇರುತ್ತೆ ಅಂತ ಹೇಳೋ ರೀತಿಯಲ್ಲಿ. ಅದು ನಮ್ಮ ಶರೀರದ ಇಮ್ಯುನಿಟಿ ಕಡಿಮೆ ಆದಾಗ ಸಹಿತ ಆ ಒಂದು ಸೀಕ್ರೇಷನ್ಗಳು ಕಂಟಿನ್ಯೂಸ್ ಆಗಿ ಬರೋ ಕಾರಣ ಇರುತ್ತೆ.
ಹ್ಮ್
ಹಾಗಾಗಿ ಮಕ್ಕಳಲ್ಲಿ ನಾವು ಅದನ್ನು ಗಮನಿಸಿ ಅವರಿಗೆ ಯಾವ ತೊಂದರೆಯಿಂದಾಗಿ ಇದು ಆಗ್ತಾ ಇರ್ಬೋದು ಅಂತ ಗಮನಿಸಿದರೆ ಅದನ್ನು ಸರಿ ಮಾಡೋದಕ್ಕಾಗುತ್ತೆ. ಹಾಗೆ ಹೇಳಿದ್ನಲ್ಲ ನಾನು, ಯಾವ ಡಸ್ಟ್ಗೋ ಅಥವಾ ಪೊಲ್ಯೂಷನ್ಗೋ ಸ್ಮೋಕ್ಗೋ ಹೊಗೆಗೋ ಅವರು ಎಕ್ಸ್ಪೋಸ್ ಆಗ್ತಾ ಇದ್ದರೆ ಅದನ್ನು ತಪ್ಪಿಸುವಂಥ ಪ್ರಯತ್ನ ಆಗಬೇಕು.
ಹ್ಮ್
ಕೆಲವು ಮಕ್ಕಳಿಗೆ ಎ ಸಿಲಿ ಮಲಗಿಸ್ತಾರೆ, ಅದು ಆಗೋದಿಲ್ಲ. ಆ ಎ ಸಿಲಿ ಬರುವಂಥ ಗಾಳಿ ಧೂಳು ಅಥವಾ ಫ್ಯಾನ್ ಹಾಕಿದರೆ ಗಾಳಿ ಧೂಳು.
ಗಾಳಿ. ಹ್ಮ್
ನಾನು ಹೆಚ್ಚಿನ ಮಕ್ಕಳ ಪಾಲಕರಿಗೆ ಹೇಳೋದಾದ್ರೆ, ನಿಮ್ಮ ಮಕ್ಕಳ ಮೂಗು ಸರಿ ಹೋಗಬೇಕು, ನಿಮ್ಮ ಮನೇಲಿ ಫ್ಯಾನ್ ಬಂದ್ ಮಾಡಿ ಅಂತ.
ಹ್ಮ್
ಅಂದರೆ ಫ್ಯಾನು ನಮಗೆ ನೋಡೋದಕ್ಕೆ ಮೇಡಮ್ ತಿರುಗ್ತಾ ಇರುತ್ತೆ, ತಿರುಗ್ತಾ ಇರುವಾಗ ಒಂದು ಫೈನೆಸ್ಟು ಡಸ್ಟ್ ಪಾರ್ಟಿಕಲ್ ಸಹಿತ ಆ ಫ್ಯಾನ್ ಜೊತೆಯಲ್ಲೇ ಆ ಗಾಳಿಯಲ್ಲಿ ತಿರುಗ್ತಾ ಇರುತ್ತೆ.
ತಿರ್ಕೊಂಡು ಬರ್ ಹೌದು.
ಆವಾಗ ಸಹಜವಾಗಿ ನಾವು ಅದನ್ನು ಇನ್ಹೇಲ್ ಮಾಡಿದಾಗ, ನಾವು ನಮ್ಮ ಉಚ್ಛ್ವಾಸವನ್ನು ತಗೊಳ್ಳುವಾಗ ಅದು ಹೋಗಿ ಮೂಗಲ್ಲಿ ಅಥವಾ ಗಂಟಲಲ್ಲಿ ಸೇರಿಕೊಂಡಾಗ ಇರಿಟೇಷನ್ ಶುರುವಾಗುತ್ತೆ, ಸೀನ್ ಬರೋಕ್ಕೆ ಶುರುವಾಗುತ್ತೆ. ಹಾಗಾಗಿ ಹೆಚ್ಚಿನ ಜನಕ್ಕೆ ಅದು ಕಲ್ಪನೆ ಇಲ್ಲ. ಈಗ ದೊಡ್ಡವರು ಸಹಿತ ಈಗೆಲ್ಲ ಅಭ್ಯಾಸ ಆಗಿಬಿಟ್ಟಿದೆ, ಫ್ಯಾನ್ ಹಾಕ್ಕೊಂಡಿರ್ತಾರೆ, ಜೋರಾಗಿ ಫ್ಯಾನ್ ತಿರುಗ್ತಾ ಇರಬೇಕು, ಎಲ್ಲ ಮುಚ್ಚ ಹಾಕ್ಕೊಂಡು ಮಲ್ಕೋತಾರೆ.
ಹ್ಮ್.
ಮುಚ್ಚ ಹಾಕ್ಕೊಂಡು ಮಲ್ಕೊಳ್ಳೋದ್ರಿಂದನೂ ಅವರು ಬಿಟ್ಟ ಉಸಿರನ್ನೇ ಅವರು ಮತ್ತೆ ಉಸಿರಾಡಿಸ್ತಾರೆ, ಅದು ಕೂಡ ಒಳ್ಳೆಯದಲ್ಲ.
ಉಸಿರು. ಹೌದು.
ಹಾಗಾಗಿ ಆರೋಗ್ಯ ಸಮಸ್ಯೆಗಳಾಗುತ್ತೆ. ಇವೆಲ್ಲ ಸಣ್ಣ ಸಣ್ಣ ವಿಷಯಗಳು, ನೋಡೋದಕ್ಕೆ ಯಾರೂ ಅಷ್ಟು ಲಕ್ಷ್ಯ ಕೊಡೋದಿಲ್ಲ, ಆದರೆ ಅದು ಕೂಡ ಬಹಳ ತೊಂದರೆ ಕೊಡುತ್ತೆ. ಈಗ ಈ ನಡುವೆ ಈಗ ಇನ್ನೊಂದು ಈ ಮೂಗಿಗೆ ಸಂಬಂಧಪಟ್ಟು ಹೇಳೋದಾದರೆ, ಕೋವಿಡ್ ಟೈಮ್ನಲ್ಲಿ ಅನಿವಾರ್ಯವಾಗಿ ಮಾಸ್ಕನ್ನು ಹಾಕ್ಕೊಳ್ಳುವಂಥ ಪ್ರಸಂಗ ಬಂತು.
ಹ್ಮ್.
ಅದು ಎಷ್ಟರ ಮಟ್ಟಿಗೆ ಅನುಕೂಲ ಆಯಿತು ಅಂತ ಇಲ್ಲ, ಆದರೆ ಕೆಲವರಿಗೆ ಅನುಕೂಲ ಆಗಿದೆ. ಅದು ಮುಂದುವರೆದು ಏನಾಯಿತು, ಈ ಮಕ್ಕಳಿಗೆ ಮಾಸ್ಕ್ ಹಾಕ್ಕೊಳ್ಳಿ ಅಂತ ಹೇಳಿದ್ರು. ಇನ್ನು ಕೆಲವು ಸ್ಕೂಲ್ಗಳಲ್ಲಿ ಹೇಳ್ತಾ ಇದ್ದಾರೆ, ಯಾರು ಮಕ್ಕಳಿಗೆ ಬಂದರೆ ಹಾಕ್ಕೊಳ್ಳಿ.
ಹ್ಮ್ ಹ್ಮ್.
ಈ ಮಕ್ಕಳೇನು ಮಾಡ್ತಾರೆ, ಆ ಮಾಸ್ಕನ್ನು ಹಿಡ್ಕೋತಾರೆ, ಆಮೇಲೆ ಮಾಸ್ಕ್ ಒಂದು ಆಟ ಸಾಮಾನು, ಅದರೊಳಗೆ ಆಟ ಆಡ್ತಾರೆ, ಅದು ನೆಲಕ್ಕೆ ಬೀಳುತ್ತೆ, ಧೂಳಿಗೆ ಬೀಳುತ್ತೆ, ಮತ್ತೊಂದಾಗುತ್ತೆ, ಅವರು ಮುಖ ಒರೆಸ್ಕೋತಾರೆ, ಮತ್ತೊಂದು ಮಾಡ್ತಾರೆ ಮಕ್ಕಳು, ಮತ್ತೆ ಅದನ್ನು ಎಕ್ಸ್ಚೇಂಜ್ ಮಾಡ್ಕೋತಾರೆ ಒಬ್ರಿಗೊಬ್ರು, ಏ ನಿಂದು ನನಗೆ ಕೊಡು, ನನ್ನ ನಿನ್ನ ಕೊಡು ಅಂದರೆ ಈ ರೋಗಗಳೆಲ್ಲ ಹರಡೋದಕ್ಕೆ ಮಾಸ್ಕ್ ಒಂದು ಒಳ್ಳೆ ವಸ್ತು ಆಗೋಯ್ತು.
ಹೌದು. ಎಚ್ಚರ. ಹೌದು.
ನಮ್ಮ ಮೊದಲೆಲ್ಲ ಪೆನ್ಸಿಲು, ಪೆನ್ನು ಅಥವಾ ಮಕ್ಕಳು ಉಪಯೋಗಿಸೋ ಕರವಸ್ತ್ರದಿಂದ ಆಗುತ್ತೆ ಅಂತ ಹೇಳ್ತಿದ್ವಿ, ಮಾಸ್ಕ್ ಆ ಥರ.
ಹಾ.
ಹಾಗಾಗಿ ಪಾಲಕರು ಬಹಳ ಅದ್ರ ಬಗ್ಗೆ ಕಾಳಜಿ ವಹಿಸಬೇಕಾಗತ್ತೆ, ಮಾಸ್ಕನ್ನು ಯಾವ ರೀತಿಯಾಗಿ ಉಪಯೋಗಿಸ್ತಾ ಇದ್ದಾರೆ ಅವರು ಅಂತ.
ಹ್ಮ್.
ಮತ್ತು ಅವರು ಹಾಕ್ಕೊಂಡು ಮಾಸ್ಕನ್ನು ಮತ್ತೆ ಬದಲು ಮಾಡಬೇಕು ಇಮಿಡಿಯೇಟಾಗಿ.
ಹ್ಮ್.
ನಾನು ಹೇಳಿದೆ ಕೆಲವು ಮಕ್ಕಳಿಗೆ ಅರ್ಧ ದಿವಸಕ್ಕೆ ಬದಲು ಮಾಡುವಂಥ ಪ್ರಸಂಗ ಇರುತ್ತೆ, ಅಷ್ಟರ ಮಟ್ಟಿಗೆ ಸೀಕ್ರೇಷನ್ ಇರುತ್ತೆ.
ಸೀಟ್ ಹಾ.
ಹಾಗಾಗಿ ಅದನ್ನೆಲ್ಲ ಗಮನಿಸಿದ್ರೆ ಮಕ್ಕಳಿಗೆ ಸರಿ ಮಾಡ್ಬೋದು. ಇನ್ನು ಔಷಧಿ ಭಾಗ ಹೇಳೋದಾದರೆ ನಮ್ಮಲ್ಲಿ ಒಳ್ಳೆ ಪರಿಣಾಮಕಾರಿ ಅಂತ ಔಷಧಿ ಇದೆ. ಈ ನಾವೇನು ಹೇಳ್ತೀವಿ, frequent tendency to get the cold ಅಂತ, ಕಾರಣ ಇರಬೇಕು ಅಂತಿಲ್ಲ, ಆದರೂ ಆಗುತ್ತೆ ಅವರಿಗೆ ಅನ್ನೋದೊಂದು ಪಾಲಕರ ಅಬ್ಸರ್ವೇಷನ್ ಇದೆ, ಗಮನಿಸ್ತಾರೆ.
ಹ್ಮ್.
ಅದಕ್ಕೆ ನಾನು ಹೇಳೋದು ನಮ್ಮ ಹೋಮಿಯೋಪತಿಯಲ್ಲಿ ಬಹಳ ಚೆನ್ನಾಗಿರೋ ಔಷಧಿಗಳಿದೆ. ಯಾಕೆಂದರೆ ಈ ಟೆಂಡೆನ್ಸಿ ಹೋಗಬೇಕು ಶರೀರದಲ್ಲಿ. ನಾವು ಹೇಳೋದಾದರೆ ನಮ್ಮಲ್ಲಿ miasmatic way of understanding the diseases ಅಂತ ಒಂದಿದೆ, ಅಂದರೆ ರೋಗಗಳನ್ನು ಅರ್ಥ ಮಾಡ್ಕೊಳ್ಳೋಂಥ ಪರಿ ಅಂತ. ಅದರೊಳಗೆ ನೋಡಿದಾಗ ಇವರೆಲ್ಲ ಟ್ಯೂಬರ್ಕ್ಯುಲರ್ ಮಯಾಸಮ್ನಲ್ಲಿ ಬರ್ತಾರೆ, ಈ ರೀತಿಯಾಗಿ ಸಫರ್ ಆಗುವಂಥವ್ರು. ಅದಕ್ಕೆ ಬೇರೆ ಬೇರೆ ಮೆಡಿಸಿನ್ಗಳನ್ನು ಕೊಟ್ಟಾಗ ಅವರ ಆ ಒಂದು ಇಮ್ಯುನಿಟಿ ಲೆವೆಲ್ ಇಂಪ್ರೂವ್ ಆದಾಗ, ನಾವೇನು ವೈಟಲ್ ಎನರ್ಜಿ ಅಂತ ಹೇಳ್ತೀವಿ ಹೋಮಿಯೋಪತಿಲಿ, ಅದರದ್ದು ಇಮ್ಯುನಿ ಇಂಪ್ರೂವ್ ಆಯಿತು ಅಂತಂದರೆ ಮಕ್ಕಳು ಅದನ್ನು ಎದುರಿಸುವಂಥ ಶಕ್ತಿ ಪಡಿತಾರೆ.
ಹ್ಮ್ ಹ್ಮ್.
ಆವಾಗ ಅವರಿಗೆ ಸಡನ್ನಾಗಿ ಏನೋ ಎಕ್ಸ್ಪೋಸ್ ಆಯಿತು, ಸಡನ್ನಾಗಿ ಏನೋ ಚೇಂಜ್ ಆಯಿತು, ಆಹಾರದಲ್ಲಿ ಬದಲಾವಣೆ ಆಯಿತು ಅಂದರೂ ಏನೂ ತೊಂದರೆ ಆಗಲ್ಲ. ಇದು ಹೋಮಿಯೋಪತಿಕ್ ಔಷಧಿಗಳಲ್ಲಿ ಮಾಡುವಂಥದ್ದು. ಹೋಮಿಯೋಪತಿಕ್ ಔಷಧಿ ಈಗ ನಾನು ಹೇಳ್ದಂಗೆ ಎಕೋನೈಟು, ಎಲಿಯಮ್ ಸೆಪಾ, ಆರ್ಸೆನಿಕ್ ಆಲ್ಬು ಅಥವಾ ಬ್ರಯೋನಿಯಾ ಆಲ್ಬಮ್, ಇಫ್ರೇಸಿಯಾ, ಡಲ್ಕ್ಯಾಮರಾ, ಜೆಲ್ಸಿಮಿಯಮ್ಮು, ಈ ಥರ ನಾನು ತುಂಬ ಔಷಧಿಗಳ ಹೆಸರು ಹೇಳ್ಬೋದು, ನೂರಾರು ಔಷಧಿಗಳನ್ನ ಹೆಸರು ಹೇಳ್ಬೋದು. ಅಂದರೆ ಬೇರೆ ಬೇರೆ ಮಕ್ಕಳಿಗೆ ಬೇರೆ ಬೇರೆ ಔಷಧಿಗಳಾಗುತ್ತೆ. ಈಗ ನೋಡಿ, ಈಗ ಉದಾಹರಣೆಗೆ ಈಗ ಈಗ ಒಂದು ಒಂದು ತಿಂಗಳಿಂದ ಹದಿನೈದು ದಿವಸದಿಂದ ಶುರುವಾಗಿದೆ ಅಂದರೆ ರಾತ್ರಿ ಚಳಿ ವಾತಾವರಣ ಇರುತ್ತೆ, ಹಗಲೊತ್ತು ಸ್ವಲ್ಪ ಬಿಸಿ ಇರುತ್ತೆ, ಸಾಯಂಕಾಲ ಎಲ್ಲೋ ಮಳೆ ಬರುತ್ತೆ, ಈ ಥರ ಸಡನ್ನಾಗಿ ಬದಲಾವಣೆ ಆಗುವಂಥದ್ದು.
ಬೆಳಿಗ್ಗೆ ಬಿಸಿಲು.
ಈ ವೆದರ್ ವಾತಾವರಣ ಬದಲಾವಣೆ ಆದಾಗ ನಮ್ಮಲ್ಲಿ ಹೋಮಿಯೋಪತಿಲಿ ನಾವು ಡಲ್ ಕ್ಯಾಮರಾ ಅಂತ ಮೆಡಿಸಿನು, ಅಥವಾ ಸ್ವಲ್ಪ ಚಳಿ ಶುರುವಾಗಿದೆ ಎಪಾರ್ಸಲ್ಫ್ ಅಂತ ಮೆಡಿಸಿನು, ಅಥವಾ ಆರ್ಸೆನಿಕ್ ಅಂತ ಮೆಡಿಸಿನು, ಈ ಥರ ಮೆಡಿಸಿನ್ ಕೊಟ್ಟಾಗ ಅವರಿಗೆ ಅನುಕೂಲ ಆಗುತ್ತೆ. ಯಾಕೆಂದರೆ ಇದೇ ಮೆಡಿಸಿನ್ ಅಂತ ವೀಕ್ಷಕರು ಅಥವಾ ಪ್ರೇಕ್ಷಕರು ನೋಡಿಕೊಂಡು ಅದನ್ನು ಹಿಡ್ಕೊಂಡು ಬಿಡೋದಲ್ಲ, ಅದನ್ನು ತಜ್ಞ ವೈದ್ಯರಲ್ಲಿ ನೋಡಿ ಯಾರೋ ನಮ್ಮ ಹತ್ರ ನೋಡಿದರೆ ನಾವು ಸರಿಯಾಗಿ ಅವರಿಗೆ ಉಪದೇಶ ಮಾಡ್ತೀವಿ ಅಥವಾ ಅವರಿಗೊಂದು ಮಾರ್ಗದರ್ಶನ ಕೊಡ್ತೀವಿ.
ಹೌದು ಹೌದು ಹೌದು. ಹ್ಮ್. ಹೌದು ಹೌದು
ಈ ರೀತಿಯಾಗಿ ಅಡ್ವೈಸ್ ತಗೊಂಡ್ರೆ ಅವ್ರುಗಳಿಗೆ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ.
ಹೌದು. ಯಾಕೆಂದ್ರೆ ಇವಾಗ ಶೀತ ಅಂದ್ರೆ ಅದರಲ್ಲೇ ತುಂಬಾ ವೆರೈಟಿ ಇದೆ.
ಅದರಿಂದ
ನೀರ್ ಶೀತ ಆಗುತ್ತೆ, ಕಫ ಶೀತ ಆಗುತ್ತೆ, ಕೋಲ್ಡಿಗೆ ಶೀತ ಆಗುತ್ತೆ, ಹೀಟಿಗೂ ಶೀತ ಆಗುತ್ತೆ.
ಕರೆಕ್ಟು. ಈಗ ನೀವು ಹೇಳಿದಾಗ ಅದಕ್ಕೆ ಮುಂದುವರೆದು ಹೇಳ್ತೀನಿ ನಾನು.
ಹಾ ಹಾ
ಶೀತ ಆದಾಗ ನೋಡಿ, ನೀರಾಗಿ ಹರಿಯೋದು ಒಂದು, ಅದು ಸ್ವಲ್ಪ ತೆಳಗೆ ಗಟ್ಟಿಯಾಗಿ ಹರಿಯೋದು ಒಂದು, ಮತ್ತೊಂದು ಗಟ್ಟಿಯಾಗಿ ಗೊಣ್ಣೆ ಗೊಣ್ಣೆ ಅಂತಾರಲ್ಲ ಆ ಥರ ಗಟ್ಟಿ ಗಟ್ಟಿಯಾಗಿ ಮಾಸ್ ಬರೋದು ಒಂದು, ಆ ಥರ.
ಹೌದು. ಹ್ಮ್ ಹೌದು. ಗೊಣ್ಣೆ, ಹಾ.
ಇನ್ನು ಕೆಲವರಿಗೆ ಏನಾಗುತ್ತೆ, ಜೋರಾಗಿ ಇದು ಸೀನ್ ಬಂದಾಗ ಅಥವಾ ಇದು ಬಂದಾಗ ರಕ್ತ ಸಹಿತ ಬಂದ್ಬಿಡ್ಬೋದು.
ಹ್ಮ್ ಹ್ಮ್
ಕೆಲವರು ತುಂಬ ಗಾಬರಿ ಆಗ್ತಾರೆ, ಅಯ್ಯೋ ರಕ್ತ ಬಂದ್ಬಿಡ್ತು, ಮಗುಗೆ ಏನೋ ತೊಂದರೆ ಆಯಿತು. ಅದು ಸಹಜವಾಗಿ ಅಲ್ಲಿ ಅಲ್ಸರ್ ಆಗಿಬಿಟ್ಟಿರುತ್ತೆ ಮೂಗು ಒಳಗಡೆ.
ಹ್ಮ್ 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 ಹ್ಮ್
ಆವಾಗ ಅದು ಸರಿ ಮಾಡಿ ಸರಿ ಮಾಡ್ಬೋದು. ಇದರೊಳಗೇ ಮ್ಯಾಕ್ಸಿಮಮ್ ಅಂತಂದರೆ ನಾವು ಅಟ್ರೋಫಿಕ್ ರೈನೈಟಿಸ್ ಅಂತೀವಿ. ಅಟ್ರೋಫಿಕ್ ರೈನೈಟಿಸ್ ಅಂತಂದರೆ ಈ ಒಳಗಡೆ ಏನು ಮ್ಯೂಕಸ್ ಮೆಂಬ್ರೇನ್ ಇರುತ್ತಲ್ಲ, ಮೂಗಿನ ಒಳಪದರ, ಆ ಒಳಪದರದಲ್ಲಿ ಪದೇ ಪದೇ ಈ ಥರ ಆಗಿ ಹುಣ್ಣಾಗ್ಬಿಟ್ಟಿರುತ್ತೆ.
ಹ್ಮ್ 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 ಹ್ಮ್
ಹುಣ್ಣಾದಾಗ ಅದು ಅಲ್ಸರ್ ಬೇಗ ವಾಸಿ ಆಗಲ್ಲ. ಅದಕ್ಕೆ ಅಟ್ರೋಫಿಕ್ ಅಲ್ಸರ್ ಅಂತ ಹೇಳೋದು ನಾವು, ಅಟ್ರೋಫಿಕ್ ರೈನೈಟಿಸ್ ಅಂತ.
ಹ್ಮ್ ಹ್ಮ್
ಅದು ಕೆಲವರಿಗೆ ಹತ್ತಿರ ಬಂದರೆ ಅವರ ಮೂಗಿಂದ ದುರ್ ದುರ್ವಾಸನೆ ಬರ್ತಾ ಇರುತ್ತೆ, ಇದು ಆ ಥರ ಅವ್ರಿಗೆ ಗೊತ್ತಾಗಲ್ಲ, ಅದು ರೋಗಿಗಳಿಗೆ ಗೊತ್ತಾಗ.
ಹ್ಮ್. ಓ.
ಇದು ದೊಡ್ಡವರಲ್ಲಿ, ಮಕ್ಕಳಲ್ಲಿ ಇದು ಕಾಣಿಸಲ್ಲ.
ಹ್ಮ್.
ಅಂದರೆ ಈಗ ಆ ವಿಷಯ ಬಂದಿದ್ದಕ್ಕಾಗಿ ಹೇಳಿದೆ ನಾನು, ಇದು ಮಕ್ಕಳಲ್ಲಿ ಅದು ಕಾಣಿಸಲ್ಲ, ಅದು ಕೆಲವು ಮಕ್ಕಳಲ್ಲೂ ಕಾಣಿಸುತ್ತೆ ರಿಪೀಟೆಡ್ ಆಗಿದ್ದರೆ ನಾಲ್ಕು ಐದು ವರ್ಷದ ನಂತರ.
ಹಾ.
ಆದರೆ ದೊಡ್ಡವರಲ್ಲಿ ಭಾಳ ಮಂದಿಗೆ ಅವ್ರಿಗೆ ಗೊತ್ತಿರಲ್ಲ, ಆದರೆ ಅವ್ರಿಗೆ ಪದೇ ಪದೇ ಈ ಥರ ಆಗಿ ಆಗಿ ಅಲ್ಲಿ ಒಳಗಡೆ ಆ ಲೇಯರಿಗೆ ಅಲ್ಸರ್ ಆಗಿಬಿಟ್ಟು ಡೀಪಾಗಿ ಅಲ್ಸರ್ ಆಗಿಬಿಟ್ಟಿರುತ್ತೆ.
ಹ್ಮ್ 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 ಹ್ಮ್
ಅದು ಅದು ಕೂಡ ನಮ್ಮ ಹೋಮಿಯೋಪತಿ ಔಷಧಿಯಲ್ಲಿ ಸರಿ ಮಾಡ್ಬೋದು. ನಾನು ಯಾಕದನ್ನು ಹೇಳಿದೆ ಅಂದರೆ ಅಷ್ಟು ಸಿವಿಯರ್ ಆಗಿ ಸಹಿತ ಆಗ್ಬೋದು. ನೋಡೋದಕ್ಕೆ ಒಂದು ಮೂಗಲ್ಲಿ ಸಾಧಾರಣ ನೆಗಡಿ ಅಂತ ನಾವು ಅಲಕ್ಷ್ಯ ಮಾಡುವಾಗಿಲ್ಲ ಅಂತ, ಅದು ತುಂಬ ಡೀಪಾಗಿ ಹೋದಾಗ ಬೇರೆ ಬೇರೆ ತೊಂದರೆಗಳಿಗೆ ಅವಕಾಶ ಆಗುತ್ತೆ.
ಹ್ಮ್.
ಮತ್ತು ಈ ನೆಗಡಿಯನ್ನು ಸರಿ ಮಾಡದೇ ಇದ್ದರೆ ಏನಾಗುತ್ತೆ, ಆ ಪ್ರಶ್ನೆ ಸಹಜವಾಗಿ ಉದ್ಭವಿಸುತ್ತಲ್ವ.
ಹೌದು.
ನೆಗಡಿಯನ್ನು ಸರಿ ಮಾಡದೆ ಹೋದರೆ ನಿಮಗೆ ಗಂಟಲು ನೋವು ಬರೋದು ಅಥವಾ ಪುಪ್ಪುಸ ಲಂಗ್ಸ್ ಇನ್ಫೆಕ್ಷನ್ ಆಗೋದು ಬಹಳ ಕಾಮನ್. ಹಾಗಾಗಿ ಹೆಚ್ಚಿನ ಮಕ್ಕಳಿಗೆ ಈಗ ನಾವು ನೋಡಿದ್ವಿ ಕೋವಿಡ್ ಟೈಮಿನ ನಂತರ ಅಂತೂ ಮಕ್ಕಳಿಗೆ ಒಂದು ಎರಡು ಮೂರು ಸರಿ ಈ ಥರ ನೆಗಡಿ ಆಯಿತು ಅಥವಾ ಜ್ವರ ಬಂದು ಹೋಯಿತು ಅಂತ ಆದರೆ ಆಮೇಲೆ ಇಮಿಡಿಯೇಟಾಗಿ ಅವರಿಗೆ ನ್ಯೂಮೋನಿಯಾ ಆಗಿಬಿಡ್ತಾ ಇದೆ.
ಹ್ಮ್.
ಇದು ನಾವು ಪ್ರತಿ ದಿವಸ ಪ್ರಾಕ್ಟೀಸಲ್ಲಿ ನೋಡುವಂಥದ್ದು. ಹಾಗಾಗಿ ಈ ನ್ಯೂಮೋನಿಯಾ ಅಥವಾ ಬ್ರಾಂಕೈಟಿಸ್ ಅಟ್ಯಾಕ್ಗಳು ಮಕ್ಕಳಲ್ಲಿ ಈ ನಡುವೆ ಹೆಚ್ಚಾಗ್ತಾ ಇರೋ ಕಾರಣವೂ ಅದು. ಹಾಗಾಗಿ ಈ ಒಂದು ನೆಗಡಿ ಬಂದ ಹಂತದಲ್ಲಿ ಅದನ್ನು ಸರಿ ಮಾಡಿಕೊಂಡ್ರೆ ಅವ್ರು ಮುಂದೆ ಬರುವಂಥ ನ್ಯೂಮೋನಿಯಾನೋ ಅಥವಾ ಬ್ರಾಂಕೈಟಿಸೋ ಅಥವಾ ಅದೇ ಮುಂದೆ ಪದೇ ಪದೇ ನೆಗಡಿ ಆಗಿ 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 ಬ್ರಾಂಕಿಯಲ್ ಅಸ್ತಮಾನೋ ಆಗುವಂಥದ್ದನ್ನು ತಪ್ಪಿಸ್ಬೋದು. ಅದು ಬಹಳ ಮುಖ್ಯ. ಹಾಗಾಗಿ ಅಲಕ್ಷ್ಯ ಮಾಡಬಾರ್ದು ಅನ್ನೋದು ನಾನು ವೀಕ್ಷಕರಿಗೆ ಈ ಮೂಲಕ ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಸೊ ನಾವಿವಾಗ ಜಸ್ಟು ಏನು ನೆಗಡಿ ಅಲರ್ಜಿ ಅಂತ ಹೇಳಿ ಮಾತ್ರ ವಿಷಯವನ್ನು ತಗೊಂಡಿದ್ದೀವಿ. ಅಲರ್ಜಿಯಲ್ಲೂ ಕೂಡ ಸಾಕಷ್ಟು ವಿಧಗಳಿದೆ. ಸರ್ ಫಸ್ಟೇ ಹೇಳ್ಬಿಟ್ಟಿದ್ದಾರೆ, ನಾನು ಬರೀ ಮೂಗಿಗೆ ಸಂಬಂಧಪಟ್ಟ ಅಲರ್ಜಿ ಬಗ್ಗೆ ಅಷ್ಟೇ ಮಾತಾಡ್ತೀನಿ ಅಂತೇಳಿ. ಸೊ ಮುಂದಿನ ಸಂಚಿಕೆಯಲ್ಲಿ ಬೇರೆ ಅಲರ್ಜಿಗಳ ಬಗ್ಗೆ ಕೂಡ ನಾವು ಚರ್ಚೆಯನ್ನು ಮಾಡ್ತೀವಿ. ಸೊ ನಿಮಗೆ ಏನಾದ್ರು ಈ ಪ್ರಶ್ನೆಗಳಿದ್ದರೆ ಅದನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮುಂದಿನ ಸಂಚಿಕೆಯಲ್ಲಿ ಸರ್ ಖಂಡಿತ ಅದಕ್ಕೆ ಉತ್ತರವನ್ನು ಕೊಡ್ತಾರೆ. ನಮ್ಮ ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.